ಇಂದು ನಮ್ಮ ಮನೆಯಲ್ಲಿ ಮಹಾಲಯ ಅಮಾವಾಸ್ಯೆಯನ್ನು ಪೂಜೆ ಮಾಡ್ತಾ ಇದ್ದೀವಿ. ಇದು ಬಹಳ ವಿಶೇಷವಾಗಿರ್ತಕ್ಕಂಥ ದಿನ. ಹಿರಿಯರನ್ನು, ಪೂರ್ವಿಕರನ್ನು ನಾವು ಜ್ಞಾಪಕ ಮಾಡ್ಕೊಳ್ತಕ್ಕಂಥ ಒಂದು, ಇದಕ್ಕೆ ಶ್ರಾದ್ದ ಅಂದರೆ ಶ್ರದ್ಧೆಯ ದಿವಸ ಅಂತ ಕೂಡ ಹೇಳ್ತಾರೆ. ಗರುಡ ಪುರಾಣದ ಪ್ರಕಾರ 333 ಕೋಟಿ ನರಕಗಳಲ್ಲಿ ಈ ಜೀವಿಯು ತಾನು ಹಾಯ್ದು ಯಮಪುರವನ್ನು ಸೇರಬೇಕು. ಅದರಲ್ಲಿ 21 ನರಕಗಳು ಬಹಳ ಪ್ರಮುಖವಾಗಿರ್ತಕ್ಕಂಥದ್ದು. ಆದರೆ ಆ ಜೀವಿಗಳು ನರಕವನ್ನು ಸೇರೋದಕ್ಕಿಂತ ಮುಂಚೆ ನಾವು ಶ್ರಾದ್ದವನ್ನು, ಪೂಜೆಯನ್ನು ಕೊಡದಿದ್ದರೆ ಅವು ಆ ಸ್ವರ್ಗವನ್ನು ಸೇರೋದಿಲ್ಲ ಅಂತಕ್ಕಂಥ ಒಂದು ಪ್ರತೀತಿ. ಅದಕ್ಕೋಸ್ಕರವಾಗಿಯೇ ಅನಾದಿ ಕಾಲದಿಂದಲೂ ನಮ್ಮ ಹಿರಿಯರು, ನಾಗರಿಕರು ಈ ಹಬ್ಬವನ್ನು ಪೂಜಿಸಿಕೊಂಡು ಬಹಳ ಕಷ್ಟತರವಾದರೂ ಕೂಡ ಅದನ್ನು ನಡೆಸ್ಕೊಂಡು ಬಂದಿದ್ದಾರೆ ಅಂದರೆ ಇದಕ್ಕೊಂದು ಮಹತ್ವ ಇದೆ, ಶಕ್ತಿ ಇದೆ. ಪ್ರತಿಯೊಬ್ಬರೂ ಕೂಡ ನಮ್ಮ ಹಿಂದೂ ಧರ್ಮದ ಪ್ರಕಾರವಾಗಿ ಈ ಹಬ್ಬವನ್ನು ಆಚರಣೆ ಮಾಡೋದರಲ್ಲಿ ಬಹಳವಾಗಿ ಉಪಯೋಗವಿದೆ ಅಂತ ನಮ್ಮೆಲ್ಲರ ಆಶಯ. ಎಲ್ಲರಿಗೂ ಒಳ್ಳೆಯದಾಗಲಿ.